ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ. ಇವತ್ತಿನ ದಿವಸ ಎಲ್ಲರೂ ಸೇರಿರೋದು ಭಗವದ್ಗೀತೆ ಅಭಿಯಾನ ನಡೀತಾ ಇದೆ. ಇಲ್ಲ ಒಂದು ವಾರದಿಂದ ನೀವೆಲ್ಲರೂ ಕೂಡ ಭಗವದ್ಗೀತೆ 9ನೇ ಅಧ್ಯಾಯನ ಪಾರಾಯಣ ಮಾಡ್ತಾ ಇದ್ದೀರಾ. ಇವತ್ತಿನ ದಿವಸ ಆ ಭಗವದ್ಗೀತೆ 9ನೇ ಅಧ್ಯಾಯದ ಬಗ್ಗೆ ಕೆಲವು ವಿಷಯಗಳನ್ನು ನಾನು ಹಂಚ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿಲ್ಲ ಅಂತಲ್ಲ, ಅಥವಾ ನಮಗೆ ಎಲ್ಲ ಗೊತ್ತು ಅಂತನೂ ಅಲ್ಲ. ಎಲ್ಲರೂ ಸೇರಿ ಒಟ್ಟಿಗೆ ಭಗವಂತನ ಚಿಂತನೆಯನ್ನು ಮಾಡೋಣ. ಸತ್ಸಂಗದಲ್ಲಿ ನಾವೆಲ್ಲರೂ ಒಟ್ಟಿಗೆ ಭಗವಂತನಿಗೆ ಪ್ರೀತಿ ಪಾತ್ರರಾಗೋಣ ಅನ್ನೋದೊಂದೇ ಉದ್ದೇಶ. ಅದರಿಂದ ನಾನು ಮೊದಲೇ ಹೇಳ್ತೀನಿ, ನನಗೆ ಸಂಸ್ಕೃತ ಬರೋದಿಲ್ಲ. ನಾನು ಅರ್ಥೈಸಿರೋಂಥ ವ್ಯಾಖ್ಯಾನಗಳನ್ನು ನೋಡಿ ಅದರಲ್ಲಿ ಓದ್ಕೊಂಡು ಎಷ್ಟು ತಿಳಿದಿದೆಯೋ ಅಷ್ಟನ್ನು ನಿಮ್ಮ ಜೊತೆ ಹಂಚ್ಕೊತೀನಿ. ಮೊದಲಿಗೆ ಭಗವದ್ಗೀತೆ ಎಂಥ ಸಂದರ್ಭದಲ್ಲಿ ಬಂತು ಅಂತ ನೋಡಿದ್ರೆ, ಭಗವದ್ಗೀತೆ ಬಂದಿದ್ದು ಯಾವಾಗ ಅಂದರೆ ಅರ್ಜುನ ತುಂಬ ಕಷ್ಟದಲ್ಲಿದ್ದ. ಎಂಥ ಕಷ್ಟ ಅಂದರೆ ಮನಸ್ಸಿನ ಕಷ್ಟ. ಮನಸ್ಸಿನ ಕಷ್ಟ ಅಂದ್ರೇನು? ಅವನಿಗೆ ಅವನ ಬಂಧು ಬಾಂಧವರೆಲ್ಲ ಕಡೆ ಕಾಣಿಸ್ತಾ ಇದ್ದಾರೆ, ಅವನಿಗೆ ಯುದ್ಧ ಮಾಡಕ್ಕೆ ಇಷ್ಟ ಆಗ್ತಿಲ್ಲ. ಅವಾಗ ಕೃಷ್ಣಂಗೆ ಏನು ಹೇಳ್ತಾನೆ, ನನ್ನ ಕೈ ನಡುಗ್ತಾ ಇದೆ, ಗಾಂಡೀವ ಹಿಡ್ಕೊಳಕ್ ಆಗ್ತಿಲ್ಲ, ನಾನು ಬಿಡ್ತಾ ಇದ್ದೀನಿ, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾನೆ. ಅವಾಗ ಕೃಷ್ಣನ ಅವನು ಒಂದು ಶ್ಲೋಕ ಬರುತ್ತೆ, ಶ್ಲಾಹಿಮಾಮ್ ಅಂತ. ನಾನು ನಿನ್ನ ಶಿಷ್ಯ ಆಗಿದ್ದೀನಿ, ನನ್ನ ಶಿಷ್ಯನಂಗೆ ಸ್ವೀಕರಿಸಿ ನೀನು ನನಗೆ ಉಪದೇಶವನ್ನು ಮಾಡು. ಯಾವಾಗಲೂ ನಾವು ಯಾವಾಗ ಉಪದೇಶ ಕೊಡಬೇಕು ಅಂದರೆ ಯಾರು ಕೇಳಿದಾಗ ಮಾತ್ರ ಉಪದೇಶ ಕೊಡಬೇಕು. ಸುಮ್ಮನೆ ನಾವು ಹೋಗಿ ಯಾರಿಗೂ ಉಪದೇಶ ಕೊಡೋಕ್ಕೆ ಹೋಗಬಾರ್ದು. ಅದನ್ನು ಕೃಷ್ಣ ಇಲ್ಲಿ ತುಂಬ ಚೆನ್ನಾಗಿ ನಮಗೆ ಹೇಳ್ತಾನೆ. ಯಾವಾಗ ಅವನು ಶರಣಾಗಿ ನನಗೆ ಹೇಳ್ಕೊಡು ಅಂತ ಕೇಳ್ತಾನೆ, 2ನೇ ಅಧ್ಯಾಯದಿಂದ ಪ್ರಾರಂಭ ಮಾಡ್ತಾನೆ. ಪ್ರಾರಂಭ ಮಾಡಿಬಿಟ್ಟು ಅರ್ಜುನಂಗೆ ಏನು ಹೇಳ್ತಾನೆ ಅಂದರೆ, ನಿಮಿತ್ತ ಮಾತ್ರಂ ತವ ಸವ್ಯಸಾಚಿ, ನೀನು ಬರೀ ನಿಮಿತ್ತ ಅಷ್ಟೇ, ನಾನಾಗಲೇ ಎಲ್ಲರನ್ನೂ ಕೊಂದಾಗಿದೆ ಅಂತ ಹೇಳ್ತಾ ಇದ್ದಾನೆ.
ಹೆಸರು ಮಾತ್ರ.
ಹೇಳಿ ಕೊಂದುಬಿಟ್ಟು, ಕೊಲ್ಲೋದು ಅಂದ್ರೇನು, ಆತ್ಮ ಅಂದ್ರೇನು, ದೇಹ ಅಂದ್ರೇನು ಅನ್ನೋದನ್ನೆಲ್ಲ 2ನೇ ಅಧ್ಯಾಯದಲ್ಲಿ ವಿವರಿಸ್ತಾನೆ. ಆಮೇಲೆ ಅರ್ಜುನನಿಗೆ ಎಷ್ಟೊಂದು ಪ್ರಶ್ನೆಗಳು ಬರುತ್ತೆ. ಜ್ಞಾನಯೋಗ ಮತ್ತು ಕರ್ಮಯೋಗವನ್ನು ಹೇಳ್ಕೋತಾ ಬರ್ತಾರೆ. 8ನೇ ಅಧ್ಯಾಯದಲ್ಲಿ ಅರ್ಜುನಗೆ ಎಷ್ಟೊಂದು ಪ್ರಶ್ನೆಗಳು ಬರುತ್ತೆ, ಬ್ರಹ್ಮ ಅಂದರೆ ಯಾರು ಅಂತೆಲ್ಲ. ಅದನ್ನೆಲ್ಲ ಉತ್ತರ ಹೇಳಿ ಇವಾಗ 9ನೇ ಅಧ್ಯಾಯಕ್ಕೆ ಬಂತು. ಈ 9ನೇ ಅಧ್ಯಾಯನ ನಾವು ಭಗವದ್ಗೀತೆಯ ಹೃದಯ ಅಂತ ಕರಿತೀವಿ. ಯಾಕೆ ಹೃದಯ ಅಂತ ಕರಿತೀವಿ? ಒಂದು 18 ಅಧ್ಯಾಯದಲ್ಲಿ ಇದು ಮಧ್ಯಭಾಗದ ಒಂದಾದರೆ, ಈ ಅಧ್ಯಾಯದಲ್ಲಿ ಭಗವಂತ ಒಂದು ಆಶ್ವಾಸನೆಯನ್ನು ಕೊಡ್ತಾನೆ, ನಾನಿದ್ದೀನಿ ಅನ್ನೋದನ್ನ ಖಚಿತಪಡಿಸ್ತಾನೆ ಎಲ್ಲರಿಗೂ. ಅದಕ್ಕೋಸ್ಕರ ಇದನ್ನ ಹೃದಯ ಅಂತ ಕರೀತಾರೆ. ತುಂಬ ಮುಖ್ಯವಾದಂಥ ಅಧ್ಯಾಯ. ಇದರಲ್ಲಿ ಏನು ಬರುತ್ತೆ? ಜ್ಞಾನ ವಿಜ್ಞಾನ ಸಹಿತಂ ಅಂತ ಬರುತ್ತೆ. ಜ್ಞಾನ ವಿಜ್ಞಾನ ಯೋಗ ಅಂತ ಒಂದು ಬಂದಿದೆ ಆಗಲೇ 7ನೇ ಅಧ್ಯಾಯದಲ್ಲಿ. ಅದರ ಮುಂದುವರಿಕೆ ಬಂದು ಈ 9ನೇ ಅಧ್ಯಾಯದಲ್ಲಿ ಜ್ಞಾನ ಅಂದ್ರೇನು, ನಾಲೆಡ್ಜ್. ಫಾರ್ ಎಕ್ಸಾಂಪಲ್, ಇಲ್ಲೊಂದು ಎಲೆಕ್ಟ್ರಿಸಿಟಿ ಇದೆ ಅಂದರೆ ಅದು ಜ್ಞಾನ, ಅದು ಒಂದು ಶಕ್ತಿ ಆಯಿತಾ. ಆ ಶಕ್ತಿನ ಹೆಂಗೆ ಉಪಯೋಗಿಸ್ಬೋದು ನಾವು? ಒಳ್ಳೆಯದಕ್ಕೂ ಉಪಯೋಗಿಸ್ಬೋದು, ಅದನ್ನು ದಾಸ ಮಾಡ್ಕೊಬೋದು, ನಮ್ಮನೆ ಕೆಲಸ ಎಲ್ಲ ಮಾಡಿಸ್ಕೋಬೋದು, ಅಥವಾ ಶಾಕು ಹೊಡಿಸ್ಕೋಬೋದು, ಹೌದಾ? ಆ ಶಕ್ತಿನ ಹೆಂಗೆ ಉಪಯೋಗಿಸ್ಬೇಕು ನಾವು ಅನ್ನೋ ಒಂದು ಜ್ಞಾನ ಇದೆಯಲ್ಲ, ಅದಕ್ಕೆ ವಿಜ್ಞಾನ ಅಂತ ಕರೀತಾರೆ. ಅಂದರೆ application of what you have learn. ನಾವೇನೋ ಕಲ್ತ್ಕೋತೀವಲ್ಲ, ಅದನ್ನು ನಮ್ಮ ಜೀವನಕ್ಕೆ ನಾವು ಹೆಂಗೆ ಅಳವಡಿಸ್ಕೋತೀವಿ ಅನ್ನೋದನ್ನು ಕೂಡ ಪರಮಾತ್ಮ ಈ ಅಧ್ಯಾಯದಲ್ಲಿ ನಮ್ಗೆ ಹೇಳೋದ್ರಿಂದ ಇದು ಜ್ಞಾನ ಮತ್ತು ವಿಜ್ಞಾನ. ಮೊದಲು ಜ್ಞಾನ ಕೊಡ್ತಾನೆ, ನಾನು ಯಾರು, ನನ್ನ ಭಕ್ತರು ಯಾರು, ಹೆಂಗೆ ಏನೇನು. ಅದಾದಮೇಲೆ ಏನು ಹೇಳ್ತಾನೆ, ನೀವೇನು ಮಾಡಬೇಕು, ಏನು ಮಾಡಿದ್ರೆ ನೀವು ನನ್ನ ಹತ್ರ ಬರ್ತೀರಾ ಅಂತ ಅಂದ್ಬಿಟ್ಟು ಪ್ರಾಕ್ಟಿಕಲ್ಲಾಗಿ ನಾವೇನು ಮಾಡಬೇಕು ಅಂತ ತೋರಿಸ್ತಾನೆ. ಯಾವಾಗಲೂ ಭಗವದ್ಗೀತೆ ಯಾಕಿರೋದು ಅಂದರೆ ಸುಮ್ಮನೆ ಪಾರಾಯಣ ಮಾಡೋದು ಅಥವಾ ಬೈಹಾರ್ಟ್ ಮಾಡಿ ಸುಮ್ಮನೆ ಯಾವಾಗಲೂ ಹೇಳ್ಕೊತಾ ಇರೋದಲ್ಲ, ಅದರೊಳಗಿರೋ ವಿಷಯಗಳನ್ನ ತಿಳ್ಕೊಂಡು ನಮ್ಮ ಜೀವನಕ್ಕೆ ನಾವು ಎಷ್ಟಾಗತ್ತೋ ಅಷ್ಟನ್ನು ಅಳವಡಿಸ್ಕೊಂಡ್ರೆ ನಾವು ಭಗವದ್ಗೀತೆ ಓದಿದ್ದಕ್ಕೂ ಸಾರ್ಥಕ ಆಗುತ್ತೆ. ಪ್ರತಿಯೊಂದು ಅಧ್ಯಾಯದಲ್ಲೂ ಕೂಡ ಭಗವಂತ ನಾವೇನು ಮಾಡಬೇಕು ಅಂತ ಹೇಳ್ತಾನೆ. ಅದರಲ್ಲಿ ಎಸ್ಪೆಷಲಿ 9ನೇ ಅಧ್ಯಾಯದಲ್ಲಿ ತುಂಬ ಸೂಕ್ಷ್ಮವಾಗಿ ಹೇಳ್ತಾನೆ. ಅದೇನಂತ ಮುಂದೆ ನೋಡೋಣ. ಇನ್ನೊಂದೇನೆಂದರೆ ಇದು ರಾಜಗುಹ್ಯ ರಾಜವಿದ್ಯಾ ಅಂತ ಕರೀತಾರೆ. ಯಾಕಿದು ಗುಹ್ಯ? ಯಾಕೆ ಇದೇನು, ಏನಕ್ಕೆ ಇಲ್ಲಿ ಏನಾದ್ರು ಬಚ್ಚಿಟ್ಟಿದ್ಯಾ, ಏನಾದ್ರು ಬಚ್ಚಿಟ್ಟಿದಾನೆ, ಯಾತಕ್ಕೆ ಗುಹ್ಯತಮ ಅಂತ ಹೇಳ್ತಾನೆ ಅಂತಂದರೆ, ಯಾವಾಗಲೂ ಆಧ್ಯಾತ್ಮ ವಿಚಾರಗಳನ್ನು ಯಾರಿಗೆ ಕೊಡಬೇಕು ಅಂದರೆ ಯಾರು ಯೋಗ್ಯರೋ ಅವ್ರಿಗೆ ಮಾತ್ರ ಕೊಡಬೇಕು. ಅಯೋಗ್ಯರಿಗೆ ಒಳ್ಳೆ ಜ್ಞಾನನ ಕೊಟ್ಟರೆ ಅವರು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಲ್ಲ, ದುರುಪಯೋಗ ಪಡಿಸ್ಕೋತಾರೆ, ಲೋಕನೇ ನಾಶ ಮಾಡೋ ಕಡೆ ನೋಡ್ತಾರೆ. ಮತ್ತು ಇನ್ನೊಂದೇನೆಂದರೆ ನಮ್ಮ ಜ್ಞಾನಕ್ಕೆ ಇರುವಂಥ ಬೆಲೆನ ಕಡಿಮೆ ಮಾಡ್ತಾರೆ. ಎಲ್ಲ ಕಾರಣಕ್ಕೋಸ್ಕರ ಗುಹ್ಯವಾಗಿ ಯಾವಾಗಲೂ ಆಧ್ಯಾತ್ಮ ವಿದ್ಯೆ ಏನಿರುತ್ತಲ್ಲ, ಹೋಗಿ ನಾವು ಟಾಮ್ಟಾ ಮಾಡ್ಕೊಳ್ಳೋದಲ್ಲ, ನಾವೇನೇ ಸಾಧನೆ ಮಾಡಿದ್ರು ಅದು ಗೌಪ್ಯವಾಗಿರ್ಬೇಕು. ನಮ್ಮ ಒಳಗಡೆ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೋಬೇಕಷ್ಟೇ ಹೊರತು ಹೊರಗಡೆ ಎಲ್ಲರಿಗೂ ತೋರಿಸ್ಕೊಳ್ಳೋದಕ್ಕಲ್ಲ ಅದು. ಅದನ್ನು ಕೂಡ ಇಲ್ಲಿ ಹೇಳ್ತಿದ್ದಾನೆ. ಆಮೇಲೆ ಇದು ರಾಜವಿದ್ಯೆ ಅಂತ ಹೇಳ್ತಾರೆ. ಎಲ್ಲ ವಿದ್ಯೆಗಳಲ್ಲೂ ಇದು ರಾಜ. ಯಾಕೆ ಯಾಕೆ ಅಂತಂದರೆ ನಾವೆಲ್ಲ ವಿದ್ಯೆಗಳು ಕಲಿಯೋದು ಯಾತಕ್ಕೆ? ಧನ ಸಂಪಾದನೆಗೆ, ಅಂದರೆ ಲೌಕಿಕ ಪ್ರಯೋಜನಕ್ಕೆ. ಆದರೆ ಈ ವಿದ್ಯೆ ಸಾಧನೆಗೆ. ಸಾಧನೆ ಏನು ಮಾಡುತ್ತೆ? ನಮ್ಮನ್ನ ಈ ಸಂಸಾರ ಚಕ್ರದಿಂದ ಹೊರಗಡೆ ತಗೊಂಡು ಹೋಗಿ ಭಗವಂತನ ಕಡೆ ಮುಟ್ಸುತ್ತೆ. ರಾಜಮಾರ್ಗ ಹೆಂಗಿರುತ್ತೆ ಹೇಳಿ? ಏನು ಅಡೆತಡೆ ಇರಲ್ಲ. ರಾಜ ಬರ್ತಿದ್ದಾನೆ ಅಂದರೆ ರೋಡ್ ಖಾಲಿ, ಸೀದಾ ಹೋಗಿ ಗುರಿ ತಲುಪ್ಬೋದು. ಹಾಗೆ ಇಲ್ಲಿ ಭಗವಂತನೇ ನಮ್ಮ ಗುರಿ, ನಾವು ಅವನ್ನ ತಲುಪಬೇಕು ಅಂದರೆ ಇದು ರಾಜಮಾರ್ಗ. ಅದು ಏನು ಅನ್ನೋದನ್ನ ಈ ಅಧ್ಯಾಯದಲ್ಲಿ ವಿವರಿಸಿರೋದ್ರಿಂದ ಇದು ರಾಜವಿದ್ಯೆ ಆಯ್ತಾ. ಇನ್ನೊಂದು ನಮ್ಮ DVG ಅವರು ಇದಕ್ಕೊಂದು ಹೆಸರು ಕೊಟ್ಟಿದ್ದಾರೆ, ಏನಂದರೆ ಬ್ರಹ್ಮ ಜಗತ್ ಸಂಬಂಧ ಯೋಗ. ಅಂದರೆ ಬ್ರಹ್ಮ ಏನು, ಜಗತ್ತೇನು, ಈ ಪ್ರಕೃತಿನೇ ದೇವರ ಅಥವಾ ಬೇರೆನಾ ಏನು ಅನ್ನೋದನ್ನು ವಿವರಿಸಿರೋದ್ರಿಂದ ಇದಕ್ಕೆ ಅವನೇನಂತ ಕರೀತಾರೆ? ಬ್ರಹ್ಮ ಜಗತ್ ಸಂಬಂಧ ಯೋಗ ಅಂತ ಕರೀತಾರೆ. ಫಸ್ಟ್ ಲೈನಲ್ಲಿ ಕೃಷ್ಣ ಹೇಳ್ತಾನೆ, ನೀನು ಅನಸೂಯ ಆಗಿರೋದ್ರಿಂದ ನಿನಗೆ ನಾನು ಈ ವಿದ್ಯೆ ಹೇಳ್ತಾ ಇದ್ದೀನಿ. ಅನಸೂಯ ಅಂದ್ರೇನು?
ಅಸೂಯೆ ಇಲ್ಲದೆ.
ಅಸೂಯೆ ಇದೆ. ಅಸೂಯೆ ಏನು ಮಾಡತ್ತೆ? ಎಲ್ಲ ಊರಿಗೂ ಔಷಧಿ ಇದೆ, ಹೊಟ್ಟೆ ಊರಿಗೆ ಔಷಧಿನೇ ಇಲ್ಲ.
ಇಲ್ಲ.
ಅದಕ್ಕೆ ಎಷ್ಟು ಬೇಕಿರೋ ಹೊಟ್ಟೆ ಉರ್ಕೋಬೋದು ನಾವು, ಎಲ್ಲಾರ್ದು ನೋಡಿ ಹೊಟ್ಟೆ ಉರ್ಕೋಬೋದು. ಆದರೆ ಹೊಟ್ಟೆ ಉರಿ ಫಸ್ಟ್, ಅದಾದ್ಮೇಲೆ ನನಗತ್ತೆ ಆಸೆ ನಾನು ತಗೋಬೇಕು ಅಂತ. ನಮ್ಮ ಹತ್ರ ಅಷ್ಟಿಲ್ಲ ದುಡ್ಡು, ಆಮೇಲೆ ಅದಕ್ಕೆ ಸಾಲ, ಮತ್ತೆ ಸೋಲ, ಆಮೇಲಿಂದ ಶೂಲ ಅಂತ.
ಶೂಲ.
ಆದ್ರಿಂದ ಏನು ಮಾಡ್ಬೇಕು ನಾವು? ಅಸೂಯೆ ಪಟ್ಕೋಬಾರ್ದು. ಭಗವಂತ ಹೇಳ್ತಾನೆ, ಯಾರು ಅಸೂಯೆ ಪಟ್ಕೋತಾರೆ ಅವರಿಗೆ ನನ್ನ ವಿದ್ಯೆನೂ ನಾನು ಕೊಡಲ್ಲ, ಅವ್ರ ಹತ್ರನೂ ನಾನು ಬರಲ್ಲ. ಅರ್ಜುನಂಗೆ ಯಾಕೆ ಅಸೂಯೆ ಇಲ್ಲ ಇಲ್ಲಿ? ಅವನದೇ ರಾಜ್ಯ, ಅವನ ರಾಜ್ಯ, ಅವನಿಗೆ ಎಷ್ಟು ಕೆಟ್ಟದ್ದು ಮಾಡಿದಾರೆ ಇವರೆಲ್ಲ ಅಂಥದ್ರಲ್ಲಿ ಅವ್ರ ಜೊತೆ ಹೋಗಿ ಯುದ್ಧ ಮಾಡೋಕ್ಕೆ ಅವನು ಬೇಜಾರು ಮಾಡ್ಕೋತಾ ಇದ್ದಾನೆ. ಅದರಿಂದ ಅವನು ಅನಸೂಯ. ಆ ಥರನೇ ನಾವು ಇರಬೇಕು. ಸೊ ನಮಗೆ ಕೊಟ್ಟಿರೋ ಸಂದೇಶ ಏನು? ನೀವು ಅಸೂಯೆ ಬಿಡ್ರಿ, ಫಸ್ಟ್ ಸಂದೇಶ. ಅದಾದ್ಮೇಲಿಂದ ಭಗವಂತ ಏನು ಮಾಡ್ತಾನೆ? ಶ್ರದ್ಧೆ, ಅಶ್ರದ್ಧೆ ಇರೋರಿಗೆ ನನ್ನ ಜ್ಞಾನ ಬರಲ್ಲ ಅಂತ. ಶ್ರದ್ಧೆ ಅಂದ್ರೇನು? ಶ್ರದ್ಧೆ ಅಂದರೆ ನಂಬಿಕೆ. ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೆ ಕೆಡಬೇಡಿರೋ. DVG ಅವರೇನು ಹೇಳ್ತಾರೆ? ನಂಬದಿರ್ದನು ತಂದೆ, ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿರ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಗಾಯಿತು, ಸಿಂಬಳದಿ ನೊಣ ನೀನು ಮುಟ್ಟ. ಅಂದ್ರೆ ಏನರ್ಥ? ನಂಬಿದ್ರೆ 100% ನಂಬಿದ ಪ್ರಹ್ಲಾದಂಗೆ ಮೋಕ್ಷ ಆಯಿತು, ಆಯ್ತಾ? ನಂಬಲೇ ಇಲ್ಲ ಹಿರಣ್ಯಕಶಿಪು, ಅವನಿಗೆ ಕಂಬದಿಂದ ಬಂದು ಸಂಹಾರ ಮಾಡ.
ಸಂಹಾರ.
ಆದರೆ ನಾವೇನು ಮಾಡ್ತೀವಿ? ಈ ಕಡೆ ನಂಬೋದು ಇಲ್ಲ, ನಂಬದಲ್ಲೇ ಇರೋದು ಇಲ್ಲ. ಏನೋ ಒಂದು ಫಾರ್ವರ್ಡ್ ಬರುತ್ತೆ, ಇದನ್ನು ಫಾರ್ವರ್ಡ್ ಮಾಡದೇ ಇದ್ರೆ ನಿಮ್ಗೆ ಏನೋ ಆಗೋಗ್ಬಿಡುತ್ತೆ. ಏನು ಮಾಡ್ತೀವಿ? ತಕ್ಷಣ ಫಾರ್ವರ್ಡ್. ನಮಗೆ ಗೊತ್ತು ಹಂಗೆ ಮಾಡಿದ್ರೆ ಮಾಡೋ ಅವಶ್ಯಕತೆ ಇಲ್ಲ, ಆದರೂ ನಾವು ಈ ಕಡೆ ನಂಬ್ತೀವಿ, ಈ ಕಡೆ ನಂಬೋದು ಇಲ್ಲ. ಭಗವಂತ ಕಾಪಾಡ್ತಾನೆ ಅಂತ ಮಾತಾಡ್ತಿರ್ತೀವಿ, ಆದರೆ ಏನಾದ್ರು ಕಷ್ಟ ಬಂದಾಗ ನೋಡಿದ್ಯಾ ದೇವ್ರು ನನ್ಗೆ ಹೆಂಗೆ ಮಾಡ್ಬಿಟ್ಟ, ಹೌದಾ? ಆದ್ರಿಂದ ಅಶ್ರದ್ಧೆ ಇರೋರಿಗೆ ಏನು ಹೇಳ್ತಾರೆ? ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂತ ಹೇಳ್ತಾನೆ.
ಜ್ಞಾನ.
8 ಕಡೆ ಭಗವದ್ಗೀತೆಯಲ್ಲಿ ಶ್ರದ್ಧೆ ಬಗ್ಗೆ ಬರುತ್ತೆ, ಒಂದು ಅಧ್ಯಯನ ಇದೆ, ಶ್ರದ್ಧತ್ರಯ ವಿಭಾಗ ಯೋಗ. ಅದರಿಂದ ಶ್ರದ್ಧೆಗೆ ತುಂಬ ಬೆಲೆ ಕೊಡ್ತಾನೆ ಭಗವಂತ. ಯಾರಿಗೆ ಶ್ರದ್ಧೆ ಇಲ್ಲ ಅವರಿಗೆ ನಾನು ಸಿಗಲ್ಲ, ಅಶ್ರದ್ಧೆ ಇರೋರಿಗೆ ನಾನು ಸಿಗಲ್ಲ ಅಂತ ಹೇಳ್ತಾನೆ. ಆಮೇಲೆ ಭಗವಂತ ಯಾರು ನನ್ನ ಭಕ್ತರಲ್ಲ ಅವ್ರೇನು ಮಾಡ್ತಾರೆ? ಅವರು ದಿಗ್ಭ್ರಾಂತರಾಗ್ಬಿಟ್ಟಿರ್ತಾರೆ. ನಾನೇ ಇಲ್ಲಿ ಭೂಮಿಗೆ ಇಳಿದು ಬಂದರೂ ಕೂಡ ಅವ್ರು ನಂಬಲ್ಲ. ಫಾರ್ ಎಕ್ಸಾಂಪಲ್ ಯಾರು? ನಮ್ಮ ಧೃತರಾಷ್ಟ್ರ, ಕುರುಡನ ಮಗ, ಅವನ ಮಗ ಕೌರವ, ಅವನೇನು ಮಾಡ್ದ? ಎಷ್ಟು ನಡೀತಾನೆ ಇತ್ತು, ಎಷ್ಟು ಜನನ ಸಾಯಿಸ್ದ. ಆದರೂ ಶಿಶುಪಾಲ, ಜರಾಸಂಧ ಯಾರು ಕೃಷ್ಣ ಭಗವಂತ ಅಂತ ನಂಬಲಿಲ್ಲ.
ಹೇಳಿ.
ದೇವ್ರುಗಳು ಬಂದರು ಟೆಸ್ಟ್ ಮಾಡೋಕ್ಕೆ, ಇಂದ್ರ ಬಂದ, ಬ್ರಹ್ಮ ಬಂದ, ಯಾರು ನಂಬಲಿಲ್ಲ. ಅದಕ್ಕೆ ಭಗವಂತ ಏನು ಹೇಳ್ತಾನೆ? ನಾನೇ ಇಳಿದು ಬಂದರು ಯಾರು ಭ್ರಮೆಗೊಳಗಾಗಿದ್ದಾರೆ ಅವರು ನನ್ನ ನಂಬಲ್ಲ.
ಹಾಗಿದ್ರೆ ನನ್ನ ಭಕ್ತರು ಹೆಂಗಿರ್ತಾರೆ? ಅವರು ನನ್ನ ನಂಬ್ತಾರೆ, ನಾನೇ ಅನನ್ಯ ಅಂತ ತಿಳ್ಕೊಂಡಿದ್ದಾರೆ. ಆಮೇಲೆ ನನ್ನನ್ನೇ ಯಾವಾಗಲೂ ನನ್ನ ಚಿಂತನೆಯಲ್ಲಿರ್ತಾರೆ, ಸತತವಾಗಿ ನನ್ನ ಕೀರ್ತನೆ ಮಾಡ್ತಾರೆ, ನನ್ನ ತಿಳ್ಕೊತಾರೆ, ವಿಶ್ವರೂಪದಲ್ಲಿ ನನ್ನನ್ನು ಅರ್ಚನೆ ಮಾಡ್ತಾರೆ. ಅವರು ನನ್ನ ಭಕ್ತರು. ಇವಾಗೇನು ಹೇಳ್ದ? ಭಕ್ತರಲ್ದೇ ಇರೋರು ಯಾರು, ಭಕ್ತರ್ಯಾರು, ಇದೆರಡು ಹೇಳಾದ್ಮೇಲೆ ತಾನು ಯಾರು, ನಾನು ಯಾರು ಅಂತ ಹೇಳ್ತಾನೆ. ನಾನೇ ಗತಿ ಅಂದ್ರೇನು? ಗತಿ ನೀನೇ ಮತಿ ನೀನೇ ಸ್ವಾಮಿ ಅಂತ ಹೇಳ್ತೀವಿ. ಗತಿ ಅಂದ್ರೆ ಏನು? ಗುರಿ. ನಮ್ಮ ಫೈನಲ್ಲಾಗಿ ನಾವೆಲ್ಲ ಹೋಗಿ ಮುಟ್ಬೇಕು? ಭಗವಂತನೇ ಮುಟ್ಬೇಕು. ಏನಾಗತ್ತೆ ಗೊತ್ತಾ? ನಮಗೆ ಜ್ಞಾನ ಕೊಡ್ತಾನೆ, ಎಲ್ಲ ಹೇಳ್ತಾನೆ, ಆದರೆ ನಾವು ಒಂದು ಲೆವೆಲ್ ತನಕ ಅಷ್ಟೇ ಸಾಧನೆ ಮಾಡ್ಕೊಳಕ್ಕಾಗುತ್ತೆ. ನಮ್ಮ ಪಾಪ ಪುಣ್ಯದಿಂದ ನಾವು ಸ್ವರ್ಗಕ್ಕೋ ನರ್ಕಕ್ಕೋ ಹೋಗ್ತೀವಿ. ಅಲ್ಲಿ ಅನುಭವಿಸಾದ್ಮೇಲೆ ಮತ್ತೆ ಭೂಲೋಕ. ಯಾಕೆ ಅಂದರೆ ಸಾಧನೆ ಮಾಡ್ಕೊಳಕ್ಕಿರೋ ಒಂದೇ ಒಂದು ಜಾಗ ಅಂದರೆ ಈ ಭೂಲೋಕ. ಮೇಲ್ಗಡೆ ಲೋಕಗಳಲ್ಲಿ ನಮ್ಮ ಪಾಪ ಪುಣ್ಯ ಅನುಭವಿಸ್ತೀವಿ. ಆದ್ರಿಂದ ನಾವು ಸುತ್ತಾನೇ ಇರ್ತೀವಿ, ಮೇಲೆ ಕೆಳಗೆ, ಮೇಲೆ ಕೆಳಗೆ. ಇದೇ ಸಂಸಾರ ಚಕ್ರ. ಇದರಿಂದ ಬಿಡುಗಡೆ ಆಗೋ ಮಾರ್ಗನೇ ಭಗವಂತ ತೋರಿಸ್ತಾ ಇದ್ದಾನೆ. ಸೊ ಅವನೇನು ಹೇಳ್ತಾನೆ? ನಾನು ಗುರಿ, ನಾನು ಸಾಕ್ಷಿ, ನಾನು ಆಧಾರ, ನಾನೇ ಆಶ್ರಯ ಅಂತ ಹೇಳ್ತಾನೆ. ಆಧಾರ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತಾನೆ ಭಗವಂತನೇ, ಇದೇ ಅಧ್ಯಾಯದಲ್ಲಿ ಕೊಡ್ತಾನೆ. ಏನಂದ್ರೆ, ಒಂದು ಗಾಳಿ ಬೀಸ್ತಾ ಇದೆ, ಗಾಳಿ ಹಾಗೆ ಬೀಸಕ್ಕಾಗಲ್ಲ, ಒಂದು ಆಕಾಶ ಇರಬೇಕು. ಆಕಾಶ ಇದ್ರೆ ಅಲ್ಲಿ ಗಾಳಿ ಬೀಸುತ್ತೆ. ಆಕಾಶಕ್ಕೆ ಯಾವ ಆಧಾರನೂ ಬೇಡ, ಅದು ಸ್ವತಂತ್ರ. ನಾನು ಆಕಾಶದ ಥರ, ಗಾಳಿ ಪ್ರಪಂಚದ ಥರ. ಇನ್ನೊಂದು ಎಕ್ಸಾಂಪಲ್ ತುಂಬ ಚೆನ್ನಾಗಿದೆ. ಸಮುದ್ರ ಇದೆ, ಸಮುದ್ರನೇ ಭಗವಂತ. ಸಮುದ್ರದ ಮೇಲೆ ಬರುತ್ತಲ್ಲ ಅಲೆ, ಅದು ಪ್ರಪಂಚ. ಹುಟ್ಟತ್ತೆ ಸಾಯತ್ತೆ, ಹುಟ್ಟತ್ತೆ ಸಾಯತ್ತೆ. ಅಲೆನೇ ಸಮುದ್ರನ? ಅಲ್ಲ. ಸಮುದ್ರನೇ ಅಲೆನಾ? ಅಲೆ ಸಮುದ್ರದ ಒಂದು ಭಾಗ. ಭಗವಂತನ ಇಚ್ಛೆ ಬಂದಾಗ ಪ್ರಪಂಚ ಸೃಷ್ಟಿ ಆಗತ್ತೆ. ಅವ್ನು ಎಷ್ಟೊತ್ತು ಬೇಕಂತಿರುತ್ತೋ ಅಷ್ಟೊತ್ತಿರುತ್ತೆ, ಆಮೇಲೆ ಹೊರಟೋಗುತ್ತೆ. ಈ ಪ್ರಪಂಚ ಸೃಷ್ಟಿ ಮಾಡ್ತಾನಲ್ಲ ಭಗವಂತ, ಪರಮಾತ್ಮ ಗಂಡ ಅಂತ ಅಂದ್ಕೊಂಡ್ರೆ ಪ್ರಕೃತಿ ಅವನ ಹೆಂಡತಿ ಅಥವಾ ಅವನ ಮುಖ್ಯಮಂತ್ರಿ. ಅವಳೇನು ಮಾಡ್ತಾಳೆ? ಸೃಷ್ಟಿ ಸ್ಥಿತಿ ಲಯ ಎಲ್ಲ ಪ್ರಕೃತಿ ನೋಡ್ಕೊಳ್ಳುತ್ತೆ. ಒಂದ್ಸತಿ ಹುಟ್ಟಿಸ್ಬಿಟ್ಟ ಅಂತಂದರೆ ಪ್ರಕೃತಿನ, ಅದಕ್ಕೆ ಅವನೇನು ಹೇಳ್ತಾನೆ, ನಾನು ಅಧ್ಯಕ್ಷಂತರ, ನಾನೇನು ಅಲ್ಲಿ ಹೋಗಿ ಏನೂ ಮಾಡಬೇಕಾಗಿಲ್ಲ, ನನ್ನ ಯೋಗ ನೋಡು ಅರ್ಜುನ ಅಂತ ಹೇಳ್ತಾನೆ. ನನ್ನ ಯೋಗ ನೋಡು, ನಾನು ಕೂತಲ್ಲೇ ಎಲ್ಲ ತನ್ನಷ್ಟಕ್ಕೆ ನಡೀತಾ ಇದೆ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತಾರೆ. ನ್ಯಾಯಾಧೀಶರು ಇರ್ತಾರೆ, ಅವ್ರು ಹೇಳ್ತಾರೆ ಗಲ್ಲಿ ಶಿಕ್ಷೆ ಅಂತ. ನ್ಯಾಯಾಧೀಶರು ಇಳಿದು ಬರಬೇಕಾ, ಅವನ್ನ ಕರ್ಕೊಂಡು ಹೋಗ್ಬೇಕಾ, ಗಲ್ಲಿ ಎಲ್ಲ ನಡ್ಕೊಂಡು ಹೋಗುತ್ತಷ್ಟೇ, ಅವ್ನು ಹೇಳಿದ್ರೆ ಮುಗೀತು. ಹಿಂಗೆ ಭಗವಂತನೂ ಕೂಡ ಅವನ ಇಚ್ಛಾ ಮಾತ್ರದಿಂದ ಸೃಷ್ಟಿ ಸ್ಥಿತಿ ಮತ್ತು ಲಯ. ನಾವಿಲ್ಲಿ ತುಂಬ ಮುಖ್ಯವಾದದ್ದು ಏನಂದರೆ, ಲಯ ಕೆಟ್ಟದು ಅಂತ ಅನ್ಕೊಂಡ್ಬಿಡ್ತೀವಿ, ಆದರೆ ಲಯನೂ ಭಗವಂತನೇ ಮಾಡ್ತಿದ್ದಾನೆ. ಯಾಕೆ ಲಯ ಅಂದ್ರೇನು? ಡಿಸ್ಟ್ರಕ್ಷನ್. ಡಿಸ್ಟ್ರಕ್ಷನ್ ಯಾಕೆ ಒಳ್ಳೇದು ಅಂತಂದರೆ, ಇವಾಗ ಜರ್ಜರಿತವಾದ ಶರೀರಗಳಿರುತ್ತೆ ಲೋಕದಲ್ಲಿ, ನಾವೇ ಅಜ್ಜಿರಾಗ್ತೀವಿ, ಏನೂ ಓಡಾಡೋಕ್ಕಾಗಲ್ಲ, ಕೈಲಾಗಲ್ಲ ಅಂಥವರೇ ತುಂಬ್ಕೊಂಡ್ಬಿಟ್ರೆ ಏನು ಮಾಡ್ಬೇಕು ಲೋಕದಲ್ಲಿ, ಹೆಂಗೆ ನಡಿಬೇಕು ಮುಂದೆ, ಹೌದಾ?
ಅವ್ರು ಜಾಗ ಕೊಟ್ಟರೆ ತಾನೇ ನೆಕ್ಸ್ಟ್ ಸೃಷ್ಟಿ ಆಗುತ್ತೆ. ಹಾಗಾಗಿ ಲಯ ಕೂಡ ತುಂಬ ಮುಖ್ಯ. ಅದರಿಂದ ಅವನೇನು ಹೇಳ್ತಾನೆ, ಬಿಸಿಲಾಗಿ ನೀರನ್ನು ಮೇಲೆ ಎಳ್ಕೊಂಡು ಮಳೆ ಕೊಡೋನು ನಾನೇ, ಕೊಡ್ದಲೇ ಇರೋವನು ನಾನೇ, ನಾನೇ ಅಮೃತತ್ವ ಕೊಡೋನು ನಾನೇ, ಮೃತ್ಯು ಕೊಡೋವನು ನಾನೇ ಅಂತ ಹೇಳ್ಬಿಟ್ಟು ನಾನೇ ಯಜ್ಞ ಅಂತ ಹೇಳ್ತಾನೆ. ಯಜ್ಞಾಂತಕೃತ್ ಯಜ್ಞಗುಹ್ಯ ಮನ್ನ ಮನ್ನಾದೇವಚ ಅಂತ ಬರುತ್ತೆ ವಿಷ್ಣು ಸಹಸ್ರನಾಮದಲ್ಲಿ. ಯಜ್ಞಕೃತ್ ಯಜ್ಞಭುಗ್ ಯಜ್ಞ ಯಜ್ಞಭೃತ್ ಯಜ್ಞ ಸಾಧನ ಅಂತ ಬರುತ್ತೆ. ಯಜ್ಞದಲ್ಲಿರುವಂಥ ಇಟ್ಟಿಗೆಯಿಂದ ಹಿಡಿದು ಇಟ್ಟಿಗೆ ಮತ್ತು ಅಲ್ಲಿ ಹಾಕೋ ಆಹುತಿ, ತುಪ್ಪ ಪ್ರತಿಯೊಂದು ನಾನೇ ಅಂತ ಹೇಳ್ತಾರೆ. ಇದಿಷ್ಟು ಅವನ ಬಗ್ಗೆ ಹೇಳಿದ ಮೇಲೆ ಇವಾಗ ತುಂಬ ಮುಖ್ಯವಾದಂಥ ಶ್ಲೋಕಕ್ಕೆ ಬರ್ತಾರೆ. ಯಾವುದದು? ಅನನ್ಯಾಸ್ ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ.
ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಅದಕ್ಕೋಸ್ಕರನೇ ಈ ಅಧ್ಯಾಯಕ್ಕೆ ಹೃದಯ ಅಂತ ಹೇಳಿರೋದು, ಅದಕ್ಕೋಸ್ಕರನೇ ಈ ಅಧ್ಯಾಯಕ್ಕೆ ಅಷ್ಟು ಮಹತ್ವ ಇರೋದು. ಯಾಕೆ ಅಂದರೆ ಭಗವಂತ ಏನು ಕೊಡ್ತಾನೆ, ಆಶಯ ಏನು ಕೊಡ್ತಾನೆ, ಯಾವಾಗಲೂ ನೀ ನನ್ನ ನೋಡ್ಕೋ, ನನ್ನೇ ಧ್ಯಾನದಲ್ಲಿ ಇದ್ದರೆ ನೀನು ನಿನ್ನ ಕೈ ಬಿಡಲ್ಲ. ಒಂದು ಕತೆ ಇದೆ, ಒಬ್ಬರು ವೇದ ಪಾಠಶಾಲೆ ನಡೆಸ್ತಿರ್ತಾರೆ, ಅವ್ರಿಗೇನು ದುಡ್ಡಿಲ್ಲ, ಹಾಗೆ ನಡೆಸ್ತಾ ಇದ್ದಾರೆ. ಹೆಂಡತಿ ಬಂದು ಹೇಳ್ತಾಳೆ, ಏನೂ ಇಲ್ಲ ಮನೆಯಲ್ಲಿ, ಮಕ್ಕಳು ನಾವಾದರೆ ನೀರು ಕುಡಿದ್ಬಿಡ್ಬೋದು, ಮಕ್ಳಿಗೆ ಏನು ಮಾಡಲಿ ಅಂತ ಕೇಳ್ತಾರೆ. ಅವಾಗ ಅವ್ರೇನು ಮಾಡ್ತಾರೆ, ಬಂದು ಭಗವದ್ಗೀತೆ ಪುಸ್ತಕ ತೆಗೆದು ಈ ಅನನ್ಯ ಚಿಂತೆ ಅಂತ ಕೆಳಗಡೆ ರೆಡ್ ಇಂಕಲ್ಲಿ ಅಂಡರ್ಲೈನ್ ಮಾಡ್ತಾರೆ. ಅಂಡರ್ಲೈನ್ ಮಾಡಿಬಿಟ್ಟು ಸ್ನಾನಕ್ಕೆ ಹೊರಟೋಗ್ತಾರೆ. ಅವ್ರು ವಾಪಸ್ ಬರೋ ಅಷ್ಟರಲ್ಲಿ ಹೆಂಡತಿ ಅಡುಗೆ ಮಾಡಿರ್ತಾರೆ. ಎಲ್ಲಿಂದ ಬಂತು ಸಾಮಾನು ಅಂದರೆ, ಒಬ್ಬ ಹುಡುಗ ತಂದ್ಕೊಟ್ಟ, ಎಲ್ಲ ಸಾಮಾನು ತಂದ್ಕೊಟ್ಟ. ಹೆಂಗಪ್ಪ ತಂದ್ಕೊಟ್ಟೆ ಅಂದರೆ, ನಿಮ್ಮ ಯಜಮಾನ್ರು ನೋಡಿ ನನ್ನ ಬಾಯಿಗೆ ಬರೆ ಎಳೆದ್ಬಿಟ್ಟಿದ್ದಾರೆ, ಮಾತಾಡೋಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾರೆ. ಅವಾಗ ಅವಳಿಗೆ ಗೊತ್ತಾಗತ್ತೆ. ಅವ್ನು ಹೇಳ್ತಾನೆ, ಭಗವಂತ ನನ್ನ ಹೆಂಡತಿಗೆ ದರ್ಶನ ಕೊಟ್ಟೆ, ನನಗೆ ಕೊಡಲಿಲ್ವಲ್ಲ ಅಂತ ಹೇಳ್ತಾನೆ.
ನನಗೆ ಕೊಟ್ಟಿಲ್ಲ.
ಅಂದರೆ ವಿಶ್ವಾಸ ಶ್ರದ್ಧೆ ಅಷ್ಟಿದ್ರೆ ಭಗವಂತ ತಾನೇ ಇಳಿದು ಬರ್ತಾನೆ, ಅವನೇ ಬರಲ್ಲ, ಯಾರ್ದೋ ರೂಪದಲ್ಲಿ ಬರ್ತಾನೆ. ನಿಮಗೂ ಅನುಭವ ಆಗಿರ್ಬೋದು, ಯಾವಾಗಲೂ ತುಂಬ ಕಷ್ಟದಲ್ಲಿರುವಾಗ ಯಾರೋ ಬರ್ತಾರೆ, ಸಹಾಯ ಮಾಡ್ತಾರೆ, ದಾಟಿಸ್ಬಿಡ್ತಾರೆ. ಅದಕ್ಕೆ foot steps in the sand ಅಂತ ಒಂದು ಕತೆ ಓದ್ತೀವಿ. ಎರಡೆರಡು ಹೆಜ್ಜೆ ಗೊತ್ತಿರುತ್ತೆ, ಕೆಲವು ಕಡೆ ಮಾತ್ರ ಒಂದೇ ಒಂದಿರುತ್ತೆ. ಭಗವಂತಂದು ಭಕ್ತಂದು. ಭಕ್ತ ಕೇಳ್ತಾನೆ, ಇಲ್ಲೆಲ್ಲ ನೀನು ನನ್ನ ಜೊತೆ ಇಲ್ಲೇ ಇಲ್ಲ. ಭಗವಂತ ಹೇಳ್ತಾನೆ, ನಿನ್ನನ್ನು ನಾನು ಎತ್ಕೊಂಡಿದ್ನಪ್ಪ ಅವಾಗ, ಅಲ್ಲಿರೋ ಹೆಜ್ಜೆ ನಂದು, ನೀನು ಇಲ್ಲೇ ಇರಲಿ, ನಿನ್ನ ಕಷ್ಟದಲ್ಲಿ ನೀನು ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ನೀನು ಎತ್ಕೊಂಡು ಕರ್ಕೊಂಡು ಹೋದೆ. ಹಾಗೆ ಭಗವಂತ ನಮ್ಮ ಜೊತೆ ಜಗನ್ನಾಥ ದಾಸರು ಹೇಳ್ತಾರೆ, ಬೊಡಲ ನೆರಳಂದದಲ್ಲಿ, ನೆರಳು ಹೆಂಗೆ ಯಾವಾಗಲೂ ನಮ್ಮ ಜೊತೆ ಬರ್ತಿರುತ್ತೆ, ಹಾಗೆ ಭಗವಂತ ಸದಾ ನಮ್ಮ ಜೊತೆ ಇರ್ತಾನೆ. ಇದನ್ನು ನಾವು ನಂಬ್ಕೋಬೇಕು. ಇದು ಫಸ್ಟ್. ಇದು ನಮ್ಮದು ಪ್ರಾಕ್ಟಿಕಲ್ ಆಸ್ಪೆಕ್ಟ್ ಅಂತ ಹೇಳಿದ್ನಲ್ಲ, ನಾವೇನು ಮಾಡಬೇಕು ಅನನ್ಯ ಚಿಂತೆ ಅಂತ. ಸೆಕೆಂಡ್ ಶ್ಲೋಕ, ಪತ್ರಂ ಪುಷ್ಪಂ ಫಲಂ ತೋಯಂ.
ಫಲಂ ತೋಯಂ.
ಏನು ಕೇಳ್ತಾನೆ ಭಗವಂತ ನಮ್ಮಿಂದ? ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು. ಎಲೆ ಯಾರು ಕೊಟ್ಟರು? ರುಕ್ಮಿಣಿ ದೇವಿ.
ಭಗವಂತ ಸೃಷ್ಟಿ ಭಗವಂತಂದೇ
ಭಗವಂತನ ತೂಗುವಾಗ ಏನು ಮಾಡಿದ್ಲು? ಒಂದು ತುಳಸಿ ಎಲೆಗೆ ಕೃಷ್ಣ ಕೃಷ್ಣ ಅಂತ ಇಟ್ಟಿದ್ದಕ್ಕೆ ತೂಗ್ಬಿಟ್ಟ.
ಇಲ್ಲ ಅಷ್ಟೇ ತೂಗ್ಬಿಟ್ಟ.
ಹಣ್ಣು ಯಾರು ಕೊಟ್ಟರು?
ಶಬರಿ.
ಶಬರಿ. ಶಬರಿ ಒಂದು ಹಣ್ಣು ಕೊಟ್ಟು ಮೋಕ್ಷ ತಗೊಂಡು. ಹೂವು ಯಾರು ಕೊಟ್ಟರು?
ಗಜೇಂದ್ರ ಮೋಕ್ಷ, ಗಜೇಂದ್ರ ಕೊಟ್ಟ ಮೋಕ್ಷ.
ಗಜೇಂದ್ರ ಮೋಕ್ಷ.
ಹೀಗೆ ನಾವು ಕೊಟ್ಟರೆ ಸಾಕು. ಜಗನ್ನಾಥದಾಸರೇನು ಹೇಳ್ತಾರೆ? ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಿದರೆ ನಿಲ್ಲುವ, ನಿಂತರೆ ನಲಿವ, ನಲಿದರೆ ಒಲಿವ, ಸುಲಭ ನೋ ಹರಿ ಅಂತ ಹೇಳ್ತಾರೆ. ಪುರಂದರದಾಸರೇನು ಹೇಳ್ತಾರೆ? ಸುಲಭ ಪೂಜೆಯ ಮಾಡಿ ಅಂತ ಹೇಳ್ತಾರೆ.
ಮಾಡು.
ಇದರಲ್ಲಿ ಒಂದು ವರ್ಡು ನಾವು ತುಂಬ ಗಮನಿಸಬೇಕಾಗಿರೋದು ಯಾವುದು? ಪರಮಾದರದಿ. ಹೆಂಗೆಂಗೋ ಮಾಡೋದಲ್ಲ, ತುಂಬ ಆದರದಿಂದ, ತುಂಬ ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಬೇಕು. ಏನೇ ಮಾಡೋದು. ಯಾಕೆ ಮಲ್ಕೊಂಡ್ರು? ಯಾರು ಮಲಗಿದ್ರು? ಭೀಷ್ಮರು ಮಲಗಿದ್ರು. ಎಲ್ಲಿ? ಶರಶಯ್ಯ ಮೇಲೆ. ಅವ್ರು ಏನು ಸ್ತೋತ್ರ ಮಾಡಿದ್ರು? ವಿಷ್ಣು ಸಹಸ್ರ. ಅವಾಗ ಪಕ್ಕ ಯಾರು ಕೂತಿದ್ದ?
ಕೃಷ್ಣ.
ಇವಾಗ ಕೂತ್ ಯಾರು ಹೇಳಿದ್ರು? ಪುಂಡಲೀಕ. ಪುಂಡಲೀಕ ಅವ್ರ ತಂದೆ ತಾಯಿ ಸೇವೆ ಮಾಡ್ತಾ ಇದ್ದ. ಅವಾಗ ಕೃಷ್ಣ ಬಂದ, ಇಟ್ಟಿಗೆ ಕೊಟ್ಟ. ಇಟ್ಟಿಗೆ ಮೇಲೆ ನಿಂತನು ಅಂತ ಹಾಡು ಹೇಳ್ತೀವಲ್ಲ, ಇಟ್ಟಿಗೆ ಕೊಟ್ರೆ ಅಲ್ಲಿ ನಿಂತ್ಕೊಂಡ್ಬಿಟ್ಟ ಭಗವಂತ, ಕಾಯ್ತಾ ಇದ್ದ ಮುಗಿಸ್ಬಾ ಅಂತ. ಮೇಲಿಂದ ನಿಂತ್ಬಾರ್ದವ್ರು ಯಾರು ಅಂದ್ರೆ ನಾರದ್ರು. ನಾರದ್ರು ನಿಂತ್ಕೊಂಡು ಹಾಡು ಹೇಳಿದ್ರೆ ಕೃಷ್ಣ ನಲಿತಾನಂತ. ನಲಿದವ್ರು ಯಾರು? ಕನಕದಾಸರು. ನಲಿದು ಕುಣಿದು ಹಾಡಿದ್ರೆ ಎಲ್ಲೆಲ್ಲೂ ಕಂಡ್ಬಿಟ್ರು ಭಗವಂತ, ಎಲ್ಲೆಲ್ಲೂ ಕಂಡು. ಆಮೇಲೆ ಈ ಅಧ್ಯಾಯದಲ್ಲೇನೆ ಭಗವಂತ ಏನು ಹೇಳ್ತಾನೆ? ತನ್ನ ವ್ಯಾಪ್ತಿ ಎಲ್ಲ ಕಡೆ ನಾನಿದ್ದೀನಿ. ಅದಕ್ಕೆ ಮತ್ತೆ ಅಲೆನೇ ತಗೋಬೋದು. ಅಲೆ ಒಳಗೆ ತುಂಬಿರೋದೇನು? ಸಮುದ್ರ, ಹೌದಾ? ಹಾಗೆ ಭಗವಂತ ಸೃಷ್ಟಿ ಮಾಡೋದಷ್ಟೇ ಅಲ್ಲ, ಅದ್ರ ಒಳಗೆ ಹೋಗ್ಬಿಡ್ತಾನೆ. ಅದ್ರ ಒಳಗಿದ್ದು ಪ್ರತಿ ಕ್ಷಣನೂ ತಾನು ಸೃಷ್ಟಿರೋದನ್ನೆಲ್ಲ ಕಾಯ್ತಾನೆ. ಅದಕ್ಕೋಸ್ಕರನೇ ಕಂಬದಿಂದ ಬರ್ತಾನೆ. ಬರೀ ಜೀವದಲ್ಲಲ್ಲ, ಜಡದಲ್ಲೂ ನಾನಿದ್ದೀನಿ ಅಂತ ತೋರಿಸ್ತಾನೆ. ಇಲ್ಲಿಗೇನಾಯ್ತು? ಫಸ್ಟ್ ಒನ್ನು ಅನನ್ಯಾಸ್ ಚಿಂತೆ ಅಂತೋಮ, ಪತ್ರಂ ಪುಷ್ಪಂ ಫಲಂ ತೋಯ. ಮೂರನೇದೇನೆಂದರೆ, ಏನೇನು ತಿಂತೀಯೋ, ಏನೇನು ಕೆಲಸ ಮಾಡ್ತೀಯೋ, ಏನೇನು ದಾನ ಮಾಡ್ತೀಯೋ ಎಲ್ಲದನ್ನು ನನ್ನ ಪಾದಕ್ಕೆ ಸಮರ್ಪಣೆ ಮಾಡು. ನಂದೇನದೋ ಸ್ವಾಮಿ, ನಿಂದೇ ಇದೆಲ್ಲ, ಎಲ್ಲವೂ ನಿಂದೇ ಅಂತ ಯಾರು ಸಮರ್ಪಣೆ ಮಾಡ್ತಾರೆ? ಯಾವಾಗಲೂ ಏನು ಗೊತ್ತಾ, ನಮಗೊಂದು ಬ್ಯಾಗೇಜ್ ಇದೆ, ಅದೇನದು? ಪಾಪ ಮತ್ತು ಪುಣ್ಯ.
ಪುಣ್ಯ.
ನಾವು ಬರೀ ಪಾಪ ಮಾಡಿದ್ರೆ ಮಾತ್ರ ಮತ್ತೆ ಹುಟ್ಟು ಬರಬೇಕು ಅಂತ ತಿಳ್ಕೊಂಡಿದ್ದೀವಿ. ಹಂಗಲ್ಲ, ಪುಣ್ಯ ಮಾಡಿದ್ರು ಆ ಪುಣ್ಯ ಫಲನ ಅನುಭವಿಸೋಕ್ಕೆ ಮತ್ತೆ ಹುಟ್ಟಬೇಕಾಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು? ನಾನು ಮಾಡಿದೆ, ನಾನು ಮಾಡಿದೆ, ನಾನು ಕೊಟ್ಟೆ ಯಾವತ್ತೂ ಹೇಳ್ಕೊಬಾರ್ದು. ಭಗವಂತ ಮಾಡಿಸ್ದ, ಅವ್ನ ಪ್ರೇರಣೆಯಿಂದ ಕೊಟ್ಟೆ, ಇದೇ ಥರ ಮಾತು ಬರಬೇಕು ನಮ್ಮ ಬಾಯಿಂದ, ನಮ್ಮ ಹಾರ್ಟ್ ಹೃದಯದೊಳಗೂ ಇದೇ ಭಾವನೆ ಇರಬೇಕು. ಯಾವಾಗಲೂ ಅಷ್ಟೇ, ಎಲ್ಲ ಸಮರ್ಪಣೆ ಮಾಡಿಬಿಡ್ಬೇಕು. ಅದನ್ನು ನಾವು ಹೊತ್ಕೊಂಡು ಹೋದ್ವಿ ಅಂದರೆ ಸುತ್ತಾನೇ ಇರ್ತೀವಿ. ಅದನ್ನು ಬಿಟ್ಟು ನಮ್ಮ ಬ್ಯಾಂಕ್ ಅಕೌಂಟ್ ಬ್ಯಾಲೆನ್ಸ್ ಝೀರೋ ಮಾಡ್ಕೊಂಡ್ರೆ ಏನಾಗತ್ತೆ? ಸೀದಾ ಭಗವಂತನ ಹತ್ರ ಹೋಗ್ತೀವಿ. ಇದನ್ನ ಹೇಳ್ತಾನೆ, ಕರ್ಮಫಲ ಶುಭ ಫಲ ಇರಲಿ ಅಶುಭ ಫಲ ಇರಲಿ ನನಗೆ ಕೊಟ್ಬಿಡು, ಸರ್ವ ಸಮರ್ಪಣೆ ಮಾಡು. ಇದೇ ನಮಗೆ ಕೊಟ್ಟಿರುವಂಥ ತುಂಬ ಇಂಪಾರ್ಟೆಂಟ್ ಪ್ರಾಕ್ಟಿಕಲ್ ಸೊಲ್ಯೂಷನ್ಸ್. ಇದಾದ್ಮೇಲೆ ಏನು ಹೇಳ್ತಾನೆ ಭಗವಂತ ಅಂದರೆ, ಎಲ್ಲ ಏನೋ ಬೈ ಚಾನ್ಸ್ ತುಂಬ ಒಳ್ಳೆಯವರೇ ಇರ್ತಾರೆ, ತುಂಬ ಭಕ್ತರೇ ಇರ್ತಾರೆ, ಬೈ ಚಾನ್ಸ್ ಏನೋ ಒಂದು ಕೆಟ್ಟದ್ದು ನಡೆದೋಗ್ಬಿಡುತ್ತಪ್ಪ, ಏನೋ ಆ ಸಂದರ್ಭದಿಂದ ಏನೋ ಕೆಟ್ಟದ್ದು ನಡೆದೋಗ್ಬಿಡುತ್ತೆ. ಅವಾಗ ಆದರೂ ಕೂಡ ಅವ್ರು ಈ ಥರ ಭಕ್ತಿನ ನನ್ನಲ್ಲಿ ಮಾಡ್ತಾ ಇದ್ದರೆ ಅವರು ಬೇಗ ಧರ್ಮಾತ್ಮರಾಗ್ಬಿಡ್ತಾರೆ, ಅವ್ರ ತಪ್ಪನ್ನು ಕ್ಷಮಿಸಿ ನಾನು ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ತ್ರೀಯರು, ಶೂದ್ರರು, ವೈಶ್ಯರು ಅವ್ರಿಗೂ ಕೂಡ ನಾನು ಒಳ್ಳೇದು ಮಾಡ್ತೀನಿ. ಇಲ್ಲಿ ಒಂದು ಬರುತ್ತೆ, ಯಾಕೆ ಹಿಂಗೆ ಹೇಳಿದ್ದಾರೆ ಅದಕ್ಕೆ DVG ಅವರು ಒಂದು ಸ್ಪಷ್ಟನೆ ಕೊಡ್ತಾರೆ. ಏನಪ್ಪ ಅಂದರೆ, ನಾವು ಲೇಡೀಸ್ ನಮಗೇನಿರುತ್ತೆ, ತುಂಬ ಕೆಲಸ ಇರುತ್ತೆ, ಮನೆ ಕೆಲಸ ಇರುತ್ತೆ, ಅದ್ರ ಜೊತೆ ಪೀರಿಯಡ್ಸ್ ಟೈಮು, ಅವಾಗ ನೋವು, ತುಂಬ ಹಿಂಸೆ, ಎಷ್ಟೊಂದು ಕಷ್ಟಗಳಿರುತ್ತೆ, ದೈಹಿಕ ಕಷ್ಟಗಳಿರುತ್ತೆ, ಮಾನಸಿಕ ಕಷ್ಟ. ಈ ಕಡೆ ಮಗನ ಮಾತು ಕೇಳಬೇಕು, ಈ ಕಡೆ ಗಂಡನ ಮಾತು ಕೇಳಬೇಕು, ಈ ಕಡೆ ಅತ್ತೆ ಮಾವ ಇದ್ರೆ ಅವ್ರ ಮಾತು ಕೇಳಬೇಕು, ಎಲ್ಲನೂ ಸಂಭಾಳಿಸ್ಬೇಕು. ಅವಾಗ ಏನಾಗುತ್ತೆ, ಭಗವಂತನ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಆದರೂ ಇರುತ್ತಾ, ಮನಸ್ಥಿತಿನಾದರೂ ಇರುತ್ತಾ? ಅದಕ್ಕೋಸ್ಕರನೇ ಇಷ್ಟು ಸುಲಭ ಮಾರ್ಗ ಏನು, ನಿಂಗೆ ಟೈಮ್ ಆದಾಗ ದೇವ್ರ ಸ್ಮರಣೆ ಮಾಡು, ಆಮೇಲೆ ನೀನು ಏನು ಕೊಡ್ತೀಯೋ ಅದನ್ನು ಭಗವಂತನಿಗೆ ಅಂತ ಕೊಡು, ಇಷ್ಟನ್ನು ಮಾಡಿದ್ರೆ ಸಾಕು, ಅವರಿಗೂ ನಾನು ಸದ್ಗತಿಯನ್ನು ಕೊಡ್ತೀನಿ ಅಂತ ಹೇಳಿ ಕಡೆಗೆ ಏನು ಹೇಳ್ತಾನೆ ಲಾಸ್ಟ್ ಶ್ಲೋಕ ಎಲ್ಲರಿಗೂ ಏನು ಹೇಳಿದಾನೆ, ನನ್ನನ್ನೇ ನೆನೆಸು, ನನ್ನನ್ನೇ ಶ್ಲೋಕ, ನನಗೇ ನಮಸ್ಕಾರ ಮಾಡು. ಅದಕ್ಕೆ ಒಂದು ಲಾಸ್ಟ್ ಪ್ರಹ್ಲಾದ್ ರಾಜರು ಒಂದು ಸೂತ್ರ ಕೊಟ್ಟಿದ್ದಾರೆ ಭಾಗವತದಲ್ಲಿ. ಏನದು? ಶರಣಂ ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಮೊದಲನೇದೇನು? ಶ್ರವಣ. ಕಿವಿಯಿಂದ ಭಗವಂತನ ವಿಚಾರಗಳನ್ನು ಕೇಳಬೇಕು.
ಕೇಳಿಸ್ಕೊಳ್ಳೋದು.
ಕಿವಿ ಹೆಂಗೆ ಅಂದರೆ ಆಧ್ಯಾತ್ಮಿಕ ಜ್ಞಾನ. ಇವಾಗ ಮೇಡಮ್ ಹೇಳ್ಕೊಡ್ತಾರೆ ನಿಮಗೆ, ಕಿವಿಯಿಂದ ತಾನೇ ಆ ಜ್ಞಾನ ಒಳಗೆ ಬರೋದು. ಕಿವಿಯಿಂದ ಕೇಳಿಸ್ಕೊಂಡ್ರೆ ನೀವು ಅದೇ ಥರ ಹಾಡೋಕ್ಕಾಗುತ್ತೆ. ಹಾಗೇನೆ ಕಿವಿಯಿಂದ ಆಧ್ಯಾತ್ಮಿಕ ಜ್ಞಾನ ಒಳಗೆ ಹೋದರೆ ಅಂತರಂಗ ಶುದ್ಧಿ ಆಗುತ್ತೆ, ನಾವು ಅದನ್ನು ಒಳಗೆ ತಗೋಬೋದು. ಫಸ್ಟು ದೇವ್ರ ಕಥೆಗಳು, ಅವನ ವಿಚಾರಗಳು ಒಳಗೆ ಹೋಗ್ಬೇಕು. ಎರಡನೇದು ಅವನ ಮಹಿಮೆನ ನಾವು ಗುಣಗಾನ ಮಾಡಬೇಕು. ಕೀರ್ತನಂ ಅಂದ್ರೇನು? ಗುಣಗಾನ ಮಾಡೋದು. ನೀವೆಲ್ಲ ಮಾಡ್ತಾನೆ ಇದ್ದೀರಾ, ದೇವ್ರ ಕೀರ್ತನೆ ಹೇಳ್ತೀರಾ, ಆಮೇಲೆ ಎಲ್ಲ ಹಾಡುಗಳು ಹೇಳ್ತೀರಾ. ಸೊ ನೀವೆಲ್ಲ ಅದನ್ನು ಮಾಡ್ತಾನೆ ಇದ್ದೀರಾ. ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ. ಸ್ಮರಣಂ ಅಂದ್ರೇನು? ನಾಮಸ್ಮರಣೆ.
ನಮಸ್ಮರಣೆ.
ನಾಮಸ್ಮರಣೆ ಏನು ಮಾಡೋದು ಗೊತ್ತಾ? ಇವಾಗ ಒಂದು ಮಾರುತಿ ಕಾರ್ ಇದೆ, ಅದ್ರೊಳಗೆ ನೀವು ಕೂತಿದ್ದೀರಾ, ಜೋರು ಮಳೆ ಬರ್ತಾ ಇದೆ, ಕಾರ್ ಫುಲ್ ಕ್ಲೀನ್, ನಿಮಗೆ ಒಂದಾರು ಒಂದು ಡ್ರಾಪ್ ವಾಟರ್ ಬಿತ್ತಾ ನಿಮ್ಮ ಮೇಲೆ?
ಇಲ್ಲ.
ನಮ್ಮ ಆತ್ಮ ಹೆಂಗೆ ಗೊತ್ತಾ? ಮಾರುತಿ ಕಾರೊಳಗೆ ಕೂತಿರೋ ನಿಮ್ಮ ಥರ, ಈ ದೇಹನೇ ಮಾರುತಿ ಕಾರ್ ಥರ. ಎಷ್ಟೇ ಸ್ನಾನ ಮಾಡ್ಕೊಳ್ಳಿ, ಮುಳುಗ್ರಿ, ಏನು ಒಂದು ಚೂರು ಒಳಗಿರೋ ಕೊಳೆ ಹೋಗಲ್ಲ. ಏನು ಕೊಳೆ ಇದೆ ಆತ್ಮಂಗೆ ಅಂದರೆ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಇವೆಲ್ಲ ಒಳಗಿರುವಂಥ ಕೊಳೆ. ಅದು ಹೋಗದೆ ಇದ್ರೆ ಬಿಂಬ ಎಲ್ಲಿ ಕಾಣಿಸ್ಬೇಕು ನಮಗೆ? ಭಗವಂತನ ಬಿಂಬ ನಮ್ಮ ಹೃದಯದೊಳಗೆ ಕಾಣಿಸ್ಬೇಕು. ಅಲ್ಲೊಂದು ಕನ್ನಡಿ ಇದೆ, ಅದರಲ್ಲಿ ಭಗವಂತ ಶೋಭಿಸ್ಬೇಕು. ಅದಾಗಬೇಕಂದ್ರೆ ಒಳಗಿನ ಕನ್ನಡಿ ಕ್ಲೀನ್ ಆಗಬೇಕು. ಅದು ಹೆಂಗೆ ಅಂದರೆ ಸ್ಮರಣೆ, ನಾಮಸ್ಮರಣೆ ಮಾಡೋದ್ರಿಂದ ಒಳಗಡೆ ಶುದ್ಧ ಆಗತ್ತೆ ಅಂತರಂಗ, ಪರಮಾತ್ಮ ಕಾಣಿಸ್ತಾನೆ. ಪಾದಸೇವನೆ, ಪಾದಸೇವನೆ ಆಗಲೇ ಹೇಳ್ದೆ ನಾನು. ಪುಂಡಲಿಕ ಯಾರು ಸೇವೆ ಮಾಡ್ತಿದ್ದ? ತಂದೆ ತಾಯಿ.
ತಂದೆ ತಾಯಿ.
ಸೊ ನಾವು ನಮ್ಮ ಮನೇಲಿರೋ ಅತ್ತೆ ಮಾವ ಆಗಲಿ, ತಂದೆ ತಾಯಿ ಆಗಲಿ, ಬೇರೆ ಯಾರು ಆಗಲಿ, ನಾವು ಸೇವೆ ಮಾಡುವಾಗ ಭಗವಂತನ ಸೇವೆ ಅಂದ್ಕೊಂಡು ಮಾಡಿದ್ರೆ ಅದೇ ನಾವು ಭಗವಂತನಿಗೆ ಮಾಡುವಂಥ ಪಾದ ಸೇವೆ. ಆಮೇಲೆ ಅರ್ಚನೆ. ಅರ್ಚನೆ ನಮ್ಮ ಏನು ಸಹಸ್ರನಾಮನೋ ಅಷ್ಟೋತ್ರನೋ ಹೇಳ್ತೀವಿ. ಅವಾಗ ಏನಾಗುತ್ತೆ, ಒಂದೊಂದು ಹೆಸರು ಕೂಡ ಪರಮಾತ್ಮನ ಗುಣಗಾನ ಮಾಡೋದು. ಸೊ ಗುಣಗಾನನೂ ಮಾಡ್ದಂಗೆ ಆಗತ್ತೆ, ಭಕ್ತಿ ಸೇವೆನೂ ಮಾಡ್ದಂಗೆ. ವಂದನ, ನಮಸ್ಕಾರ ಮಾಡು. ಇಲ್ಲೂ ಅದೇ ಹೇಳ್ತಾನೆ, ನನಗೆ ನಮಸ್ಕರಿಸು. ಏನಂದರೆ ಬಗ್ಗದವ್ರನ್ನ ಎತ್ತುತ್ತಾನೆ. ಯಾರು ಬಗ್ಗಿದ್ದು ಅಂದರೆ ನಮ್ಮ ರಾವಣನ ತಮ್ಮ ಯಾರು?
ವಿಭೀಷಣ.
ಕುಂಭಕರ್ಣ ಅಲ್ಲ, ಅವನ ತಮ್ಮ
ವಿಭೀಷಣ.
ವಿಭೀಷಣ. ವಿಭೀಷಣ ಬಂದೇನಾದ ಶರಣಾಗತ, ಶರಣಾಗತ ವತ್ಸಲ ಅನ್ನೋದು ಭಗವಂತನಿಗಿರುವಂಥ ಬಿರುದು. ಎರಡು ಬಿರುದು, ಒಂದು ಭಕ್ತವತ್ಸಲ, ಒಂದು ಶರಣಾಗತ.
ಶರಣಾಗತ.
ಯಾರು ನನಗೆ ಶರಣಾಗ್ತಾರೆ ಅವರನ್ನು ನಾನು ಎತ್ತಿಡಿ, ಯಾರು ಬೀಗ್ತಾರೆ ಅವ್ರಿಗೇನು ಮಾಡ್ತಾರೆ? ಬಲಿ ಬೀಗದ ಅವನೇನು ಮಾಡ್ದ? ಕಾಲಲ್ಲಿ ತುಳ್ಬಿಟ್ಟು ಆಮೇಲೆ ಕಾಳಿಂಗನ್ನ ಕುಣಿದಾಡ್ಬಿಟ್ಟ ಮೇಲೆ.
ತುಳಿದ್ಬಿಟ್ಟು
ಹಂಗಾಗಿ ಬೀಗಬಾರ್ದು, ಬಾಗಬೇಕು, ನಮಸ್ಕಾರ ಮಾಡಬೇಕು. ಶರಣಾಗತಿ ಸರ್ವ ಸಮರ್ಪಣೆ, ಇದಕ್ಕೆ ಭಗವಂತ ಒಲಿದು ಬಿಡ್ತಾನೆ, ಆಯ್ತಾ? ಆಮೇಲೆ ಸಖ್ಯಂ ದಾಸರು ಏನ ನೀನ್ ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಹೊಂದಿದ್ದಾರೆ ಸರ್.
ಯಾಕೋ ಎಲ್ಲ ಬಂದಿದ್ದಾರೆ ಸರ್.
ಅಂದರೆ ಫ್ರೆಂಡ್ ಆದರೆ ಏನು ಹೇಳ್ತೀವಿ, ಏ ಹೋಗೆ ಏ ಬಾರೆ, ಆ ಥರ. ಸುಹೃತ್ ಅಂತ ಬರುತ್ತೆ ಇದೇ ಅಧ್ಯಾಯದಲ್ಲಿ. ಸುಹೃತ್ ಅಂದರೆ ಏನಂದರೆ ಪ್ರಾಣ ಸ್ನೇಹಿತ. ಯಾರು ಬಿಟ್ಟು ಹೋದ್ರೂ ಭಗವಂತ ನಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ಸ್ನೇಹಿತ. ಆ ಸಖ್ಯ ಭಕ್ತಿ ಮಾಡಬೇಕು, ಆಯಿತಾ? ಸಖ್ಯಂ ದಾಸ್ಯಂ. ನಮ್ಮ ಆಂಜನೇಯ ಏನಂತ ದಾಸೋಹಂ ಕೋಸಲೇಂದ್ರ ಎಷ್ಟು ಮಾಡಿರ್ತಾನೆ, ಬೆಟ್ಟ ಹತ್ಕೊಂಡ್ಬಂದಿರ್ತಾನೆ, ಎಲ್ಲ ಮಾಡಿರ್ತಾನೆ. ನಿಂಗೇನು ಬೇಕು? ಏನು ಬೇಡ, ನಿನ್ನಲ್ಲಿ ಅನನ್ಯವಾದ ಭಕ್ತಿ ಕೊಡು, ನಾನು ನಿನ್ನ ದಾಸ ಅಂತ ಯಾವಾಗಲೂ ಆಂಜನೇಯನ್ ನೋಡಿದ್ರೆ ರಾಮನ್ ಪಾದದ ಹತ್ರನೇ ಇರ್ತಾನೆ, ನಿನ್ಗೆಲ್ಲೂ ಇರಲ್ಲ. ಹಾಗೆ ನಾವು ಇರಬೇಕು. ನಾವು ನಿನ್ನ ದಾಸನಪ್ಪ, ನೀನು ಕಾಪಾಡು ಅಂತಾನೆ ಯಾವಾಗಲೂ ಇರಬೇಕು. ದಾಸ್ಯಂ ಆತ್ಮನಿವೇದನ, ಎಲ್ಲವನ್ನು ಭಗವಂತನ ಪಾದಕ್ಕೆ ಸಮರ್ಪಣೆ ಮಾಡಿಬಿಡ್ಬೇಕು. ಈ ರೀತಿ ನಮ್ಮ ಜೀವನ ನಾವು ನಡೆಸಿದ್ರೆ, ಈ ಅಧ್ಯಾಯದಲ್ಲಿ ಇದೇ ಹೇಳಿರೋದು, ಈ ರೀತಿ ಭಕ್ತಿ ಮಾಡಿ ಅಂತ. ಇಲ್ಲಿಂದ ಮುಂದೆ ಎಲ್ಲ ಭಕ್ತಿ ಮಾರ್ಗ ಶುರು ಆಗೋಗ್ಬಿಡುತ್ತೆ. ಇಲ್ಲಿ ತನಕ ಜ್ಞಾನ ಮಾರ್ಗ ಕರ್ಮ ಮಾರ್ಗ ಹೇಳಿದ್ದು, ಈ 9ನೇ ಅಧ್ಯಾಯದಿಂದ ಮುಂದಕ್ಕೆ ಎಲ್ಲ ಭಕ್ತಿ, ಭಕ್ತರಿಗೆ ಒಂದು ವಿಶೇಷ ಸ್ಥಾನವನ್ನು ಭಗವಂತ ಕೊಟ್ಬಿಟ್ಟಿದ್ದಾನೆ. ಆದ್ರಿಂದ ಇವತ್ತಿನ ದಿವಸ ಇಷ್ಟು ಚಿಂತನೆ ಮಾಡೋಕ್ಕೆ ನೀವೆಲ್ಲ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಶೀಲಾ ಮೇಡಮ್.